ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದದ್ದು. ಇದು ಹೊಲಗಳಲ್ಲಿ, ಬದುಗಳಲ್ಲಿ ಮತ್ತು ತೋಟಗಳಲ್ಲಿ, ಗದ್ದೆ ಬದುಗಳಲ್ಲಿ ಮತ್ತು ಎಲ್ಲ ಪ್ರದೇಶಗಳಲ್ಲೂ ಮತ್ತು ಎಲ್ಲ ಹಳ್ಳಿಗಳ ಗಾಡುಗಳಲ್ಲಿ, ತೋಟದಲ್ಲಿ, ಕೆರೆಗಳು ಎಲ್ಲ ಜಾಗದಲ್ಲೂ ಇರುತ್ತೆ. ಇದು ಮುಟ್ಟಿದರೆ ಮುನಿ. ಈ ಮುಟ್ಟಿದರೆ ಮುನಿ Touch Me Not ಪ್ಲಾಂಟನ್ನು ಇದು ಮುಟ್ಟಿದರೆ ಮುನಿ. ಈ ಮುನಿಯಲ್ಲಿ ಮುಖ್ಯವಾಗಿ ಏನಂದರೆ, ನಾವು ಮನುಷ್ಯರು ಮಾತ್ರ, ಮನುಷ್ಯರು ಅಥವಾ ಪ್ರಾಣಿಗಳು ಓಡಾಡಿದ್ರೆ ಮಾತ್ರ ಅದು ಮುಟ್ಟಿದರೆ ಮುನಿ ಎಲೆ ಕೂಡ ಎಲ್ಲ ಮುದುರ್ಕೊಳ್ತವೆ. ಅಥವಾ ಗಾಳಿ ಎಷ್ಟೇ ಗಾಳಿ ಬೀಸಲಿ ಅದು ಮುದುರ್ಕೊಳಲ್ಲ. ಏಕೆಂದರೆ ಇದು ಗಾಳಿ ಏನು ಎಲೆ ತಿನ್ನೋಕ್ಕೆ ಬರೋಲ್ಲ ಅಂತ. ಅದೇ ಮನುಷ್ಯರಾದರೆ ಇದು ಕಿತ್ಕೊಳ್ಳೋಕೆ ಬರ್ತಾರೆ, ಇಲ್ಲ ಪ್ರಾಣಿಗಳಾದರೆ ಮೇಕೆಗಳಾದರೆ ಇದನ್ನು ತಿನ್ನೋಕೆ ಬರ್ತವೆ ಸೊಪ್ಪು ಅಂದ್ಬಿಟ್ಟು ಅದು ಮುಚ್ಕೊಂಡ್ಬಿಡ್ತದೆ. ಆ ಮುಚ್ಕೊಂಡಾಗ ಬೇರೆ ಮುಳ್ಳಿರುತ್ತೆ, ಮೈ ತುಂಬ ಮುಳ್ಳಿರುತ್ತೆ ನೋಡಿ. ಅದು ಮುಚ್ತಾ ಇದ್ದೀನಲ್ಲ, ಟಚ್ ಮಾಡ್ತಿದ್ದಂಗೆ ಮುಳ್ಳೆಲ್ಲ ಮುದುರ್ಕೊಂತೈತೆ. ಆ ಮುದುರ್ಕೊಂತಿದ್ದಂಗೆ ಪ್ರಾಣಿಗಳು ಏನೂ ಕೂಡ ತಿನ್ನೋಕ್ಕಾಗಲ್ಲ. ಆದರೂ ಮುಟ್ಟಿದರೆ ಮುನಿ. ಇದು ತುಂಬ ಒಳ್ಳೆಯದು, ತುಂಬ ಅಪಾಯಕಾರವೂ ಹೌದು. ಇದು ಅಪಾಯಕಾರಿ ಅದು ಏನಂದರೆ, ಈ ಮುಳ್ಳಲ್ಲಿ ವಿಶೇಷವಾಗಿ ಇದೇನಾದರೂ ನಮ್ಮ ಮೈಗೆ ಅಂದರೆ ಏನಾದರೂ ತಾಕಿರೆ, ಇಲ್ಲ ನಾವು ಓಡಾಡೋ ಜಾಗದಲ್ಲಿ ಕಾಲಲ್ಲಿ ತುಳಿದಾಗ ಅದು ಏನಾದರೂ ಟಚ್ ಆಗಿ ರಕ್ತ ಬಂದರೆ ಇದು ತುರಿಕೆ ಆಗುತ್ತೆ, ಮೈಯೆಲ್ಲ ತುರಿಕೆ ಮತ್ತು ತುಂಬ ಉರಿ ಆಗುತ್ತೆ. ಇದು ಅಪಾಯಕಾರಿ. ಮತ್ತು ತುಂಬ ಇನ್ನೊಂದೇನಪ್ಪ ಅಂದರೆ, ಇದರಲ್ಲಿ ನಮ್ಮ ಕೈಗಳಿಗೆ ಎಲ್ಲಾದರೂ ಟಚ್ ಆದರೆ ಅದು ಕೂಡ ತುಂಬ ತಿಮ್ರಾಗ್ತಾ ಇರ್ತೈತೆ, ನವೆ ಆಗ್ತಾ ಇರ್ತೈತೆ. ಒಳ್ಳೇದೇನೆಂದರೆ, ಇದು ಈ ಸೊಪ್ಪಿನಲ್ಲಿ ಈ ಸೊಪ್ಪನ್ನು ತೊಗೊಂಡೋಗ್ಬಿಟ್ಟು ಮನೆಯಲ್ಲಿ ನೀರಲ್ಲಿ ನೆನೆ ಹಾಕ್ಬಿಟ್ಟು ಬೆಳಗಿನ ಜಾವ ಎದ್ಬಿಟ್ಟು ಆ ನೀರಲ್ಲಿ ಬಾಯಲ್ಲಿ ಮುಕ್ಕಳಿಸಿದ್ರೆ ಬಾಯಿ ಕೂಡ ಸ್ಮೆಲ್ಲು ವಾಸನೆ ಹೋಗುತ್ತೆ ಒಂದು. ಎರಡನೇದಾಗಿ ಹಲ್ಲು ನೋವಿದ್ದರೂ ಕೂಡ ವಾಸಿಯಾಗುತ್ತೆ, ಅದೊಂದು. ಮತ್ತು ಇನ್ನೊಂದು ಉಪಯುಕ್ತರವಾದದ್ದು ಅಂದರೆ ಮೂಲವ್ಯಾಧಿ. ಮೂಲವ್ಯಾಧಿಗೆ ಇದನ್ನು ಈ ಎಲೆಯನ್ನು ತೊಗೊಂಡೋಗಿ ಕಿತ್ತುಬಿಟ್ಟು ಚೆನ್ನಾಗಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿಕೊಂಡು ಬೆಳಗ್ಗೆ ನಿತ್ಯ ಹಾಲೊಟ್ಟಿಗೆ ಇದನ್ನು ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಮೂಲವ್ಯಾಧಿ ಕಮ್ಮಿ ಆಗುತ್ತೆ. ಇದೊಂದು. ಇನ್ನೊಂದು ಮುಖ್ಯವಾಗಿ ಹೇಳಬೇಕು ಅಂದರೆ, ಇದನ್ನು ನಾವು ಎಲ್ಲಾದರೂ ಕುರ್ಕೆ ಅಂದರೆ ಎಲ್ಲಿ ಎದೆಯಲ್ಲಿ ಮತ್ತು ಮುಖದಲ್ಲಿ ಎಲ್ಲಾದರೂ ಒಂದು ಗಜ್ಜಿ ಥರ ಎದ್ದಿದ್ರೆ ಈ ಸೊಪ್ಪನ್ನು ಅರೆದ್ಬಿಟ್ಟು ಆ ಜಾಗಕ್ಕೆ ಲೇಪನ ಮಾಡಿದ್ರೆ ಅದು ಕೂಡ ತುರಿಕೆ ಕೂಡ ವಾಸಿಯಾಗುತ್ತೆ. ತುಂಬ ಒಳ್ಳೆಯ ಉಪಯುಕ್ತರವಾದದ್ದು ಆಯುರ್ವೇದ ಔಷಧಿ. ಇದೊಂದು ಗಿಡಮೂಲಿಕೆ ಮುಟ್ಟಿದರೆ ಮುನಿ. ಮತ್ತು ಇನ್ನೊಂದು ವಿಶೇಷವಾದವಾಗಿ ಹೇಳಬೇಕು ಅಂದರೆ, ಇದು ನೀವೇನೇ ಒಂದು ಮಾಡಿದ್ರೂ ಮತ್ತು ಡಾಕ್ಟರ್ ಸಲಹೆಯನ್ನು ತಿಳಿದುಕೊಂಡು ಮಾಡಿಕೊಳ್ಳೋದು ಉತ್ತಮ. ಇದು ಒಳ್ಳೆಯದೇ, ಆದರೂ ಡಾಕ್ಟರ್ ಬಳಿ ಒಂದು ಸಲಹೆ ಸಹ ತಗೊಂಡು ಇದರ ಮುಟ್ಟಿದರ ಮುನಿಯಿಂದ ಉಪಯೋಗಗಳನ್ನು ತಿಳ್ಕೊಂಡು ಇನ್ನೂ ಮಾಡೋದು ಒಳ್ಳೆಯದು, ಉತ್ತಮ ಸ್ನೇಹಿತರೆ. ಸ್ನೇಹಿತರೆ, ಆಮೇಲೆ ಇದರ ಇದು ಹೆಚ್ಚಾಗಿ ಇರುತ್ತೆ ಮತ್ತು ಮಹಿಳೆಯರಿಗೂ ಕೂಡ ಉಪಯೋಗಕರವಾಗಿರುತ್ತದೆ. ಇದು ಮುಟ್ಟಿದರೆ ಮುನಿ ನಾಚಿಕೆ, ನಾಚಿಕೆ ಅಂತಾರೆ ಇದನ್ನು, ನಾಚಿಕೆ ಎಲೆ ಅಂತಾರೆ ಮುಟ್ಟಿದರೆ ಮುನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಬೀಜಗಳು ಕೂಡ ಒಳ್ಳೆಯದು. ಈ ಬೀಜ ಎಲ್ಲಾದರೂ ಅಂತ ಬಿದ್ದರೆ ಅದು ಬೇರೆಲ್ಲ ಆಗಿ ಪ್ಲ್ಯಾಂಟ್ ಆಗಿ ಇರ್ತವೆ. ಇದು ಎಷ್ಟೇ ಕಳೆ ಔಷಧಿ ಹೊಡೆದ್ರೂ ಕೂಡ ಸಾಯೋದಿಲ್ಲ. ಇದು ಬೇರು ಒಂದು ಬೇರಿದ್ದರೆ ಸಾಕು ಅಳ್ಕೊತಾ ಇರ್ತದೆ.
ಇದು ಕಳೆ ತುಂಬ ಕಳೆನೂ ಕೂಡ ಮುಳ್ಳು. ನೋಡಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಕಾಯ್ತಾ ಇರಿ.